Social Democratic Party of India Belagavi ಜಿಲ್ಲಾ ಸಮಿತಿ ವತಿಯಿಂದ ಕುಡಚಿ ಪಟ್ಟಣದ ಡೈಮಂಡ್ ಹಾಲ್ನಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸಭಾ ಕಾರ್ಯಕ್ರಮ ಆಯೋಜಿಸಲಾಯಿತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ರಾಜ್ಯ ಉಪಾಧ್ಯಕ್ಷ ಅಬ್ದುಲ್ ಹನಾನ್, ಭಾರತವು ತನ್ನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿರುವ ಈ ಶುಭ ಸಂದರ್ಭದಲ್ಲಿ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನು ನಾವು ಸ್ಮರಿಸಬೇಕು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರ ಆಳ್ವಿಕೆಯಿಂದ ನಾವು ಮುಕ್ತರಾದ ದಿನವನ್ನು ನಾವು ಆಚರಿಸುತ್ತಿದ್ದೇವೆ. ಈ ದಿನವು ಭಾರತೀಯರಿಗೆ ಒಂದು ಮಹತ್ವದ ದಿನವಾಗಿದೆ, ಏಕೆಂದರೆ ಇದು ದೇಶದ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ ಮತ್ತು ಏಕತೆಯ ಸಂಕೇತವಾಗಿದೆ. ಸ್ವಾತಂತ್ರ್ಯ ದಿನಾಚರಣೆಯು ನಮ್ಮೆಲ್ಲರಿಗೂ ಒಂದು ಸಂದೇಶ ನೀಡುತ್ತದೆ. ನಾವು ನಮ್ಮ ದೇಶದ ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡಿಕೊಳ್ಳಬೇಕು. ನಾವು ಪ್ರತಿಯೊಬ್ಬರು ನಮ್ಮ ದೇಶದ ಪ್ರಗತಿಗೆ ಕೈಜೋಡಿಸಬೇಕು. ನಮ್ಮೆಲ್ಲರನ್ನೂ ಒಂದುಗೂಡಿಸುವ ಸಂಸ್ಕೃತಿ, ಪರಂಪರೆ ಮತ್ತು ಮೌಲ್ಯಗಳನ್ನು ನಾವು ರಕ್ಷಿಸಬೇಕು. ಈ ಸ್ವಾತಂತ್ರ್ಯ ದಿನಾಚರಣೆಯಂದು ನಾವು ನಮ್ಮ ದೇಶವನ್ನು ಮತ್ತಷ್ಟು ಉಜ್ವಲಗೊಳಿಸಲು ಮತ್ತು ಎಲ್ಲರಿಗೂ ಸಮೃದ್ಧಿ ಮತ್ತು ಸಮಾನತೆಯನ್ನು ತರಲು ಶಪಥ ಮಾಡೋಣವೆಂದರು.
या फिर बेइंसाफी करने वालों की तरफ से हो, सबके साथ खड़ा होना, इंसाफ दिलाना, ये बहुत बड़ी जिम्मेदारी। धीरे धीरे ये मुल्क दीमक की तरह इसकी खूबसूरती को चाट लिया जा रहा है। हिंदू मुस्लिम हिंदू मुस्लिम करके इतना बहरा और नंगा बना दिया जा रहा है हिंदुस्तान को। तो ये मुल्क को सारे जहां से अच्छा हिंदुस्तान हमारा जैसा जो नारा दिया गया, ये इसीलिए दिया गया कि एक तरफ मराठी है तो एक तरफ कन्नड़ा, एक तरफ इंग्लिश है, एक तरफ मलयाली है, एक तरफ तमिल है, एक तरफ उर्दू है। ये तमाम संगम को, ये खूबसूरत फूलों को, जबानों को मिलाकर भारत नाम दिया। आप देखे होंगे, मस्जिद से अजान की आवाज आती है तो मंदिरों से भजन की आवाज आती है, चर्चों से बेल की आवाज आती है, तभी तो इसको भारत कहा जाता है। हिंदू मुस्लिम इत्तेहाद ये बहुत जरूरी है और पूरे हिंदुस्तान में ये इत्तेहाद कायम है। लेकिन चंद लोग बार बार इसके खिलाफ ये प्रोपेगेंडा करने की कोशिश करते हैं। आप ही देखो, ये एस आर टी सी बस में अगर आप जा रहे हैं तो आप विंडो की सीट में अगर हिंदू है तो बाजू की सीट में मुसलमान है।
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮೌಲಾನಾ ನೂರುದ್ದೀನ್ ಫಾರೂಕಿ ಮಾತನಾಡಿ, ದೇಶವನ್ನು ಸ್ವತಂತ್ರಗೊಳಿಸಲು ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಯಾವುದೇ ಧರ್ಮ, ಜಾತಿ ಭೇದವಿಲ್ಲದೆ ಹಿಂದೂ ಮುಸ್ಲಿಮರ ಅಸಂಖ್ಯಾತ ತ್ಯಾಗ ಮತ್ತು ದೃಢ ಸಂಕಲ್ಪದ ಈ ದಿನ ನಾವು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರರನ್ನು ಸ್ಮರಿಸಬೇಕು ಮತ್ತು ಅವರ ತ್ಯಾಗವನ್ನು ಗೌರವಿಸಬೇಕೆಂದರು.
एक खुशी मनाने की हद तक और अपने जज्बात का इजहार करने की हद तक हम ये समझ रहे हैं कि ये मुल्क आज़ाद है। हालांकि ये मुल्क आज़ाद कराने के लिए हमारी जद्दोजहद कोई मामूली नहीं है। हमने इसके लिए दो से ढाई सौ साल तक लगातार मुस्तकिल जद्दोजहद की है। बालाकोट की पहाड़ी से लेकर शाह वलीउल्लाह मुहद्दिस दहलवी, शाह अब्दुल अजीज़ के फतवे से लेकर, शामली मैदान से लेकर, सैयद अहमद शहीद और इस्माइल शहीद के बालाकोट में खून बहाने से लेकर, हाजी इमदादुल्लाह नूर मोहम्मद झंझानवी के।
ಕೂಡ ನಾವು ಯಾರು ಶ್ರಮ ಪಡ್ತು, ಯಾರು ನಿಜವಾಗಿ ಈ ದೇಶದ ಕಷ್ಟ ಪಡ್ತಿರ್ತಕ್ಕಂಥ ವರ್ಗ ಐತಿ, ಅವ್ರಿಗೆ ನಮ್ಮ ಎಲ್ಲಾ ಹಕ್ಕುಗಳು ಸಿಗ್ಬೇಕನ್ನುವಂತ ಹೋರಾಟನ ನಾವೆಲ್ಲ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇವತ್ತೇನಾಗೈತಪ್ಪ ಅಂದ್ರೆ ತುಳಿಯೂರ್ ಕೈಯಾಗ ರಾಜ್ಯ ಕೊಟ್ಟ ನಾವ ಹೊರಗಡೆ ನಿಂತು ಜಗಳ ತೆಗೆಯುವಂತ ಪರಿಸ್ಥಿತಿ ಆಗೈತಿ. ನಿಜವಾಗಿಯೂ ಇಲ್ಲಿ ಯಾರು ಶ್ರಮ ಪಡತಾರೋ ಅವನ್ ಶಾಸಕ ಆಗ್ಬೇಕು, ನಿಜವಾಗಿಯೂ ಯಾವ ಶ್ರಮ ಪಡ್ತಾನೋ ಅವನ್ ಸಂಸದ ಆಗ್ಬೇಕಾಗೈತಿ. ಮತದಾನ ಕೂಡ ಬದಲಾವಣೆ ಆಗ್ಬೇಕಾಗೈತಿ. ನಾವ ಒಂದು ಕ್ವಾರ್ಟರ ಒಂದು ಕೋಳಿ ಒಂದ್ ಸಾವಿರ ರೂಪಾಯಿ ಕೊಟ್ಟು ಕುಡ್ದ ಓಟ್ ಹಾಕತ್ತು. ಇವತ್ತ ಅಂಬೇಡ್ಕರ್ ಅವರು ನಮಗ ಸಂವಿಧಾನವನ್ನು ಕೊಟ್ಟ, ಓಟಿನ ಮಹತ್ವವನ್ನು ಕೊಟ್ಟ, ನಮ್ಮ ಓಟ್ ನಾವು ಕೂಡ ಮಾಡ್ಕೋತಕ್ಕಂತ ಸಂದರ್ಭ ಇವತ್ತು ಪ್ರಾರಂಭ ಆಗೈತಿ. ಇದು ಬದಲಾವಣೆ ಆಗ್ಬೇಕು. ಇದು ಬದಲಾವಣೆ ಆಗ್ಲಿಲ್ಲ, ಶ್ರಮ ಪಡ್ತಕ್ಕಂತ ವರ್ಗ ತುಳಿತಕ್ಕೆ ನಿರಂತರವಾಗಿ ತುಳಿತಕ್ಕೆ ವರ್ಗ ಆಗುವಂತ ಸಂದರ್ಭ ಆಕೈತೆ ಅನ್ನುವಂಥದ್ದು ನಮ್ಗ ಸಂಕಲ್ಪನ ಕೊಡ್ತಾ ಇದ್ವಿ. ನಾವು ಬದಲಾಗ್ಬೇಕು, ಅವ್ರು ನಾವು ಬದಲು ಮಾಡೋದು ಬೇಡ, ನಾವೆಲ್ಲ ಬದಲಾಗಿ ಲಕ್ಷಾಂತರ ಜನ ಬೀದಿಗೆ ಬರ್ಬೇಕಾಗೈತಿ.
में और दीगर हमारे मुल्की भाइयों में सियासत की बेदारी लाना ये हद ज़रूरी है, ये अशद ज़रूरी है कि सियासत की बेदारी आना सबसे बड़ी बात है। और हमें सियासत को लेकर, हमें इस सियासत को लेकर बहुत आगे, बहुत लंबा सफर तय करना है। तो साथियों, आओ आज हम जो सेवेंटी नाइन उनासीवां यौम आज़ादी मना रहे हैं, तो अपने आप को, अपनी कम्युनिटी को और हमारे बाशिंदान वतन को लेकर इस आइन की, इस मुल्क की, इस आज़ादी की हिफाजत करेंगे और हमारी कम्युनिटी को सियासी शऊर और बेदार करके एक बेहतरीन हिंदुस्तान, जिस तरह से हमारे असलाफ, हमारे मुशी जी, हमारे मुशी, हमारे ऋषियों ने, मुनियों ने और हमारे उलमाए किराम ने जिस तरह।
का ख्वाब देखा था, उस तरह से हम लेकर हमारे मुल्क को आगे बढ़ेंगे। इसको एक विश्व गुरु बनाकर पूरे दुनिया में एक मिसाल कायम करेंगे।
ಕಾರ್ಯಕ್ರಮದಲ್ಲಿ ಎಸ್ಡಿಪಿಐ ಪಕ್ಷದ ಜಿಲ್ಲಾಧ್ಯಕ್ಷ ಮುಜ್ಜಂ ಮುಲಾನಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ರಾಜ್ಯ ರೈತ ಸಂಘದ ಅಧ್ಯಕ್ಷ ಚುನ್ನಪ್ಪ ಪೂಜಾರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಅಬೂಬಕರ್ ಖಾದ್ರಿ, ನಾಸಿರ್ ಚಾಂದಸಾ, ಮೌಲಾನಾ ಬಶೀರ್, ಸಾಕಿಬ್ ಪಟೇಲ್, ಮುಬಾಬ್ಕರ್ ಅಲ್ಲಾ ಖಾನ್ ಮತ್ತು ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು.